Hi guys, ಇವತ್ತು ನಾವು UGC ಅವರು UGC net ಎಕ್ಸಾಮ್ನ ಜೂನ್ ಸೆಷನ್ನ ಪಬ್ಲಿಕ್ ನೋಟಿಸ್ ಬಿಟ್ಟಿದ್ದಾರೆ. So we are going to see about what's there in that, ಏನಿದೆ ಅಂತ ನೋಡ್ಕೊಳ್ಳೋಣ. Submission, online application submission portal open ಆಗಿದೆ, which is for JRF, assistant professor and admission for PhD. So three tier ಆಗಿ ಅವರು ರಿಸಲ್ಟ್ನ ಬಿಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ UGC NET. So first one was JRF and second one was assistant professor and third one was PhD ಅಡ್ಮಿಷನ್ಗೆ. That is for 83 subjects. So the application is starts from 20th April, 2 days before ಇಂದನೇ start ಆಗಿದೆ, and ends at 10th May 2024. That is up to 11:50, yeah, 11:50 PM. Yes, 11:50 PM ವರೆಗೂ ಇರುತ್ತೆ. You can do ಅದಕ್ಕಿಂತ ಮುಂಚೆ ಅಥವಾ ಮಧ್ಯದಲ್ಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸೊ ಆಫ್ಟರ್ that ನಿಮಗೆ ಅಪ್ಲಿಕೇಶನ್ ಆಗಿ ಏನಾದರೂ ಮಿಸ್ಟೇಕ್ ಆದರೆ the window will be open onwards 13th May, 13th May to 15th May open ಇರುತ್ತೆ. ಆವಾಗ ನೀವು ನಿಮ್ಮ ಅಪ್ಲಿಕೇಶನ್ ಯಾವುದೇ ಥರದ ಮಿಸ್ಟೇಕ್ ಆಗಿದ್ದು ಕೂಡ ಅದನ್ನು ಚೇಂಜ್ ಮಾಡ್ಕೊಳ್ಳುವಂಥ ಆಪ್ಷನ್ಸ್ನ ನಿಮಗೆ ಕೊಡ್ತಾರೆ. ಸೊ ನಾನು ಇವಾಗ ಏನು ಹೇಳ್ದ್ನಲ್ಲ, ದಟ್ ಈ exam going to conduct in OMR. So ಮುಂಚೆ ನೀವು ಗಮನಿಸಿರ್ಬೋದು, CBT ಇತ್ತು, ಕಂಪ್ಯೂಟರ್ ಬೇಸ್ಡ್ ಟೆಸ್ಟಿಂಗ್. ಸೊ ಈ ಸತಿ OMRನ ತರ್ತಿದ್ದಾರೆ UGC ಅವರು. I don't know why. So ಈ ರೀಸನ್ ಬಿಹೈಂಡ್ ಏನು ಅಂತ ಗೊತ್ತಿಲ್ಲ, but OMR pen and paper included ಇರುತ್ತೆ ಈ ಸತಿ. ಸೊ ನೀವು ಕಂಪ್ಯೂಟರಲ್ಲಿ ಲಾಸ್ಟ್ ಟೈಮ್ ಟಿಕಿಂಗ್ ಮಾಡೋ ಥರ ಇತ್ತಲ್ಲ, ಆ ಥರ ಇರೋದಿಲ್ಲ. So this time OMR ಕೊಡ್ತಾರೆ. ಸೊ OMR ಅಲ್ಲಿ ನಿಮಗೆ ಮಾಮೂಲಿ ನೀವು ಕೆಸೆಟ್ ಹೇಗೆ ಬಬ್ಲಿಂಗ್ ಮಾಡಿದ್ರಿ, ಅಕಾರ್ಡಿಂಗ್ ಟು that ನಿಮ್ಮ ರಿಜಿಸ್ಟರ್ ನಂಬರು, ನಿಮ್ಮ ವರ್ಷನ್ ಕೋಡು, ಹಾಗೆ ಆನ್ಸರ್ಸ್ನ ಬಬ್ಲಿಂಗ್ ಮಾಡಬೇಕಾಗತ್ತೆ OMR ಅಲ್ಲಿ. ಸೊ ಎಕ್ಸಾಮಿನೇಷನ್ ಯಾವಾಗ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಅಂದರೆ 16 ಜೂನ್ 2024ರಲ್ಲಿ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಎಕ್ಸಾಮಿನೇಷನ್ ಸೆಂಟರ್ನ ಅವರು ಇಂಟಿಮೇಟ್ ಮಾಡೋಲಿದ್ದಾರೆ in coming days, and also admission card, as we all know. So general ಕ್ಯಾಟಗರಿಗೆ ₹1150 ಇದೆ ಅಪ್ಲಿಕೇಶನ್ಗೆ. So OBC EWS economic weaker section ಬಂದು 600 ರುಪೀಸ್ ಇದೆ. ಸೊ ಆ ಕ್ಯಾಟಗರಿ ಸ್ಟೂಡೆಂಟ್ಸು 600 ರುಪೀಸ್ ಪೇ ಮಾಡಬೇಕು ಅಪ್ಲಿಕೇಶನ್ಗೆ. ಹಾಗೆ SC ST students, PWD ಹಾಗೆ ಥರ್ಡ್ ಜೆಂಡರ್ ಬಂದು 325 ರುಪೀಸ್ ಫೀಸ್ನ ಪೇ ಮಾಡಬೇಕು. So later 16th August, sorry, 16th June 2024 ನಮಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಸೊ ಅಲ್ಲಿಂದ ನಮಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಸೊ ಕಾಮರ್ಸ್ ಸಬ್ಜೆಕ್ಟು ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಸೊ ಎಕ್ಸಾಮ್ ಸ್ಟಾರ್ಟಿಂಗ್ 16th ಇದ್ದರೆ ಅಟ್ಲೀಸ್ಟ್ ನಮ್ಮ ಎಕ್ಸಾಮ್ 18th ಅಥವಾ 17th ಬೀಳೋ ಚಾನ್ಸಸ್ ಇದೆ. ಸೊ ನಮಗೆ ಇವಾಗ ಉಳಿದಿರೋ ಟೈಮ್ ಬಂದು 54 days. So 54 ಡೇಸಲ್ಲಿ we can achieve JRF guys. ನಾವು ಅಚೀವ್ ಮಾಡಬಹುದು. ಸೊ when ಅನ್ನೋದಕ್ಕೆ ಇಲ್ಲಿ 3 ಟೈರ್ ಬಗ್ಗೆ ನಾನು ಏನು ಮಾತಾಡ್ತಾ ಇದ್ದೀನಿ, 3 ಟೈರಲ್ಲಿ ಡಿವೈಡ್ ಮಾಡಿದ್ದಾರೆ. So they introduce new thing as ನಾನು ತಮ್ನೈಲಲ್ಲಿ ಆಗಿರೋ ಹಾಗೆ ಇಲ್ಲಿ 3 ಹಂತಗಳಲ್ಲಿ ನಿಮ್ಮ ಎಕ್ಸಾಮ್ ರಿಸಲ್ಟ್ನ ಬಿಡುಗಡೆ ಮಾಡ್ತಾರೆ. ಸೊ ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಏನು ಈ 3 ಹಂತಗಳಲ್ಲಿ ಎಕ್ಸಾಮ್ ರಿಸಲ್ಟ್ನ ಪಬ್ಲಿಷ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಫರ್ದರ್ ಹೇಳ್ತಾ ಹೋಗ್ತೀನಿ. ಸೊ ಏನು ನೆನಪಿರಬೇಕು, 3 ಸ್ಟೇಜಸ್ ಇದೆ. ಸೊ ಏನು ಚೇಂಜಸ್ ಇದೆ ಅಂದರೆ 3 ಸ್ಟೇಜಸ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. First one is JRF, second one is assistant professor and third one is admission for PhD. 83 subjects which is included commerce and OMR sheet ಕೊಡ್ತಾ ಇದ್ದಾರೆ ನಿಮಗೆ ಆನ್ಸರ್ ಸ್ಕ್ರಿಪ್ಟ್ನ ಬರೆಯೋದಿಕ್ಕೆ. ಸೊ ಲಾಸ್ಟ್ ಟೈಮ್ ಏನಿತ್ತು, CBT ಇತ್ತು. CBT ಅನ್ನೋದನ್ನ ತಲೆಯಿಂದ ತೆಗ್ದಾಕಿ. I don't think so further ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಮಗೇನು ಕ್ಲೂಸ್ ಅವರು ಕೊಟ್ಟಿಲ್ಲ. ಮೇ ಬಿ ಅವ್ರು OMR continue ಮಾಡಲೂಬಹುದು, CBTನೂ ಕಂಟಿನ್ಯೂ ಮಾಡ್ಬೋದು, ಏನು ಅದ್ರ ಬಗ್ಗೆ ಮಾಹಿತಿ ಸದ್ಯಕ್ಕೆ ಇಲ್ಲ. ಸೊ ನಮ್ಮ ಹತ್ರ ಇರೋದು ಇವಾಗ 54ರಿಂದ 55 ದಿನ ಮಾತ್ರ. ಸೊ ಹಂಗೆ ಕನ್ಸಿಡರ್ ಮಾಡಿದ್ರೆ 50 ಡೇಸ್ ಇದೆ ಅಂದ್ಕೊಳ್ಳೋಣ. 4 ಡೇಸ್ ಬಿಟ್ಟು 50 ಡೇಸ್ ನಮ್ಮ ಕೈಗಳಲ್ಲಿದೆ. ಸೊ ಜನರಲ್ ಕ್ಯಾಟಗರಿಯವರು 1150 ಕಟ್ಟಬೇಕು ಅಪ್ಲಿಕೇಶನ್ ಪೇ ಮಾಡೋಕ್ಕೆ. EVS OBC ಅವರು 600 ರೂಪಾಯಿ ಕಟ್ಟಬೇಕು. SC ST PWD third gender ಅವರು 325 ರುಪೀಸ್ ಕಟ್ಟಬೇಕು. So next one is online application submission. ಇದು ಆನ್ಲೈನಲ್ಲಿ ugcnet.nta.ac.in ಅನ್ನೋ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲಿಕೇಶನ್ನ ಹಾಕಬೇಕು. ಅಪ್ಲಿಕೇಶನ್ ಹಾಕೋದ್ಕಿಂತ ಮುಂಚೆ ಅಲ್ಲಿ UGC NET application live ಅನ್ನೋದು ನಿಮಗೆ ಡಿಸ್ಪ್ಲೇ ಆಗುತ್ತೆ ರೆಡ್ ಕಲರಲ್ಲಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಸೊ ಫಸ್ಟ್ ಟೈಮರ್ಸ್ ಆಗಿರೋದ್ರಿಂದ ನಾನು ಫರ್ದರ್ ವಿಡಿಯೋಸಲ್ಲಿ ನೀವು ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ, ಅದನ್ನು ಕೂಡ ರೆಕಾರ್ಡ್ ಮಾಡಿ ಹಾಕ್ತೀನಿ. Don't worry, ನೀವು ಬಿಗಿನರ್ಸ್ ಆಗಿರೋದ್ರಿಂದ I teach you, don't worry. So last time ಯಾರ್ಯಾರು ಬರ್ದಿಲ್ವೋ ಅವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸೊ CBT process ಯಾರ್ಯಾರು ಅಟೆಂಡ್ ಮಾಡಿಲ್ವೋ ಅವರು ಕೂಡ ಕಮೆಂಟ್ ಹಾಕಿ. ಬಿಗಿನರ್ಸ್ ಆಗಿದ್ರೆ ಕಮೆಂಟ್ ಹಾಕಿ. So CBT process, OMR process, two different thing happening. So CBTನ ತೆಗ್ದಿದ್ದಾರೆ ಈ ಸತಿ. OMR ಅಲ್ಲಿ ನೀವು ಆನ್ಸರ್ ಸ್ಕ್ರಿಪ್ಟಲ್ಲಿ ಬಬ್ಲಿಂಗ್ ಮಾಡಿ ಆನ್ಸರ್ ಮಾಡಬೇಕಾಗತ್ತೆ. ಸೊ ನಾನಿವಾಗ ನೆಕ್ಸ್ಟು 3 ಟೈರ್ಸ್ ಬಗ್ಗೆ ಮಾತಾಡೋಣಲ್ಲ, ಅದ್ರ ಬಗ್ಗೆ ಹೇಳ್ತೀನಿ. ಕೆಟಗರಿ 1, ಕೆಟಗರಿ 1ಅಲ್ಲಿ NET plus JRF ಎರಡು ನೀವು ಅಚೀವ್ ಮಾಡಿದ್ರೆ ಸ್ಕಾಲರ್ಶಿಪ್ ಆರ್ ಸ್ಟೈಫಂಡ್ ಸಿಗುತ್ತೆ. ನೀವು ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಅಪ್ಲೈ ಮಾಡ್ಬೋದು. ನಿಮ್ಮ ಜಾಬ್ ಪ್ರೊಫೈಲ್ಗೆ you will get a salary around 40 plus. So ಈ 40,000 ಏನಂದರೆ ಸ್ಟೈಫಂಡ್ ಆರ್ ಸ್ಕಾಲರ್ಶಿಪ್ ಕೂಡ 35,000 ಇಂದ 40,000 ಇದೆ. ಸೊ ಅಪಾರ್ಟ್ ಫ್ರಮ್ that ನೀವು ಸ್ಕಾಲರ್ಶಿಪ್ JRF ಏನಿದೆ, junior research fellowship, which is eligible for scholarships.
JRF,
So next one is category 2. Category 2 ಅಲ್ಲಿ ನೀವು UGC NET qualify ಆಗ್ತೀರಾ, ಅಪ್ಲಿಕೇಶನ್ ಹಾಕ್ಬೋದು ಅಸಿಸ್ಟೆಂಟ್ ಪ್ರೊಫೆಸರ್ಗೆ, ಹಾಗೆ PhD ಪ್ರೋಗ್ರಾಮ್ಗೆ ಎನ್ರೋಲ್ ಆಗ್ಬೋದು. ಸೊ ಇಲ್ಲಿ ನಿಮಗೆ JRF under ಏನು ಸ್ಕಾಲರ್ಶಿಪ್ ಸ್ಟೈಫಂಡ್ ಕೊಡ್ತಿದ್ರು, ಸೊ ಅದು ನಿಮ್ಗೆ ಇಲ್ಲಿ ಅಪ್ಲಿಕೇಬಲ್ ಆಗಲ್ಲ. ಸೊ ನೀವು various recognised UGC recognised university grants commission recognised ಯೂನಿವರ್ಸಿಟಿಯಲ್ಲಿ PhD programmes ಮಾಡ್ಬೋದು. ಹಾಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲೇಜಸಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡೋಕ್ಕೆ ಎಲಿಜಿಬಲ್ ಇರ್ತೀರಾ. So further is category 3. Category 3 ಅಲ್ಲಿ ನೀವು UGC NET qualify ಆಗ್ತೀರಾ ವಿತ್ ಲೋವರ್ ಪರ್ಸೆಂಟೇಜ್. ಸೊ ಅಲ್ಲಿ ನೀವು ಬರೀ PhD ಪ್ರೋಗ್ರಾಮ್ಗೆ ಎಲಿಜಿಬಲ್ ಆಗಿರ್ತೀರಾ, not JRF or assistant professor. So this is a drastic change done by UGC recent update, so which is not so favourable ಅಂತ ನನ್ಗನ್ಸುತ್ತೆ. ಯಾಕಂದರೆ if they got less percentage also they use to qualify for PhD. So it's okay. So ಈ ತ್ರೀ ಕ್ಯಾಟಗರೀಸಲ್ಲಿ ನಾನು ಏನು ಹೇಳ್ತೀನಿ ಅಂದರೆ, the safer category is category 2. ನೀವು ಅಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಎಲಿಜಿಬಲ್ ಕೂಡ ಇರ್ತೀರಾ, PhD ಅಡ್ಮಿಷನ್ಗೂ ಕೂಡ ಇರ್ತೀರಾ. So be in between category 2 guys. So ನಿಮ್ಮ ಕ್ಯಾಟಗರಿ 1, ನೀವು ಯಾವತ್ತೂ ಆದಷ್ಟು ಕ್ಯಾಟಗರಿ 1 ಮೇಲೆ ಫೋಕಸ್ ಮಾಡಿ. ಇನ್ ಕೇಸ್ ನಿಮ್ಮ ಕ್ಯಾಟಗರಿ 1 ಏನಾದರೂ ಆ ಕಡೆ ಈ ಕಡೆ ಆದರೂ you will lie under category 2. Don't come to category 3. So ನಿಮ್ಮ ಇಂಟೆನ್ಷನ್ ಯಾವಾಗೂ ಹೈ ಆಗಿರಬೇಕು, JRF ಮೇಲೆ ಮಾತ್ರ ಫೋಕಸ್ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ಫರ್ದರು ಇಲ್ಲಿ ನೋಡಿ, ಕ್ವಾಲಿಫೈಡ್ ಆದವರು JRF assistant professor PhD admission ಆದವರು JRF appointment ಇರುತ್ತೆ, ಅಸಿಸ್ಟೆಂಟ್ ಪ್ರೊಫೆಸರ್ಗೂ ಅಪಾಯಿಂಟ್ಮೆಂಟ್ ಇರುತ್ತೆ, ಅದು ಬೋತ್ ಕೊಡ್ತಾರೆ. JRF and assistant professor ಅಂತ ನಿಮಗೆ ಸರ್ಟಿಫಿಕೇಟಲ್ಲಿ ಬಂದ್ಬಿಡುತ್ತೆ. ಬಟ್ ವೆರಾಸ್ ನೀವು ಬರೀ UGC net qualify ಆಗಿದ್ರೆ ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತು PhDಗೆ ಮಾತ್ರ ಎಲಿಜಿಬಲ್ ಇರ್ತೀರಾ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಅಪಾರ್ಟ್ ಫ್ರಮ್ that ನಿಮಗೆ ಕ್ಯಾಟಗರಿ 3ಯಲ್ಲಿ ನಿಮಗೆ ಲೋಯೆಸ್ಟ್ ಮಾರ್ಕ್ಸ್ ಬರುತ್ತೆ. ಸೊ ಲೋಯೆಸ್ಟ್ ಮಾರ್ಕ್ಸ್ ಬಂದಾಗ ನೀವು JRFಗೂ ಕ್ವಾಲಿಫೈ ಆಗಿರಲ್ಲ, ಅಸಿಸ್ಟೆಂಟ್ ಪ್ರೊಫೆಸರ್ಗೂ ಕ್ವಾಲಿಫೈ ಆಗಿರಲ್ಲ, ನೀವು ಓನ್ಲಿ ಕ್ವಾಲಿಫೈ ಆಗಿರೋದು PhD ಅಡ್ಮಿಷನ್ಗೆ ಮಾತ್ರ. ಸೊ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ lay under category 3 guys. So category 3ಯಲ್ಲಿ ನಿಮಗೆ ಅಸಿಸ್ಟೆಂಟ್ ಪ್ರೊಫೆಸರ್ಗೂ ಎಲಿಜಿಬಲ್ ಆಗಿರ್ತೀರಾ, PhDಗೂ ಎಲಿಜಿಬಲ್ ಆಗಿರ್ತೀರಾ, ಬಟ್ ನಿಮಗೆ JRF ಅನ್ನೋದು ಅವಾರ್ಡ್ ಆಗಿರಲ್ಲ. ಸೊ ಇಲ್ಲಿ ಏನಾಗುತ್ತೆ ಅಂದರೆ this is a safer place. ಯಾವುದು? Category 2, appointment as assistant professor and admission to PhD. So ನಿಮಗೆ ಈ ಮೂರನ್ನ ಅವರು ಹೇಗೆ ಕ್ಲಾಸಿಫೈ ಮಾಡಿ ಹೇಗೆ ಕಟ್ ಆಫ್ನ ಬಿಡ್ತಾರೆ ಅನ್ನೋದನ್ನ ನೋಡೋಣ. ಎಸ್, ಇಲ್ಲಿ ನೋಡಿ, ನೀವು ಕ್ಯಾಟಗರಿ 1 ಅಲ್ಲಿ JRF assistant professor also eligible for PhD. ಅಲ್ಲಿ ನೀವು ಮಿನಿಮಮ್ ಗೈಸ್ 300ಕ್ಕೆ 25 ಬಿಟ್ರು, 25 ಕ್ವಶನ್ಸ್ ಬಿಟ್ರು, 150ಯಲ್ಲಿ 25 ಕ್ವಶನ್ಸ್ ಬಿಟ್ರು ನಿಮಗೆ 300ಗೆ 250 ಕಂಪಲ್ಸರಿ ತೆಗಿಬೇಕಾಗತ್ತೆ. ಸೊ 200ಗೆ ಸಾರಿ ಕ್ಯಾಟಗರಿ 3ಯಲ್ಲಿ ನೀವು ಗಮನದಲ್ಲಿ ಇಟ್ಕೊಂಬಿಡಿ, 300 ಔಟ್ ಆಫ್ 200 ನಿಮಗೆ ಮಾರ್ಕ್ಸ್ ಬರಲೇಬೇಕು. ಅಲ್ಲಿ ನೀವು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಸೇಫ್ ಕಟ್ ಆಫ್ ಬಂದು ನಿಮಗೆ 200 300 ಮಾರ್ಕ್ಸ್ಗೆ 200 ಮಾರ್ಕ್ಸ್ ಪ್ಲಸ್ ಏನಿದೆ ಅದು ನಿಮಗೆ ಸೇಫೆಸ್ಟ್ ಪಾಯಿಂಟ್ ಅಂತ ನಾನು ಬಿಲೀವ್ ಮಾಡ್ತೀನಿ. So no matter what, always target to JRF. So if JRF happens, everything happens for you. JRF ಆಯ್ದ್ರೆ, so ಈ ಕ್ಯಾಟಗರಿ ಏನು ಅವರು ಡಿವೈಡ್ ಮಾಡಿ ಈ ಸತಿ ಬಿಟ್ಟಿದಾರಲ್ಲ, so this leads to more competition. More competition leads to more number of people entering to the field. Which field? Competitive field. So ಇದನ್ನ ನೀವು ಗಮನದಲ್ಲಿಟ್ಕೊಂಡು ಡೈಲಿ ಅಭ್ಯಾಸ ಮಾಡಬೇಕಾಗತ್ತೆ ಮಕ್ಕಳ. ಸೊ ನಾನು ಏನು ಹೇಳಕ್ ಬಯಸ್ತೀನಿ ಅಂದರೆ, focus on JRF guys, no matter what, never give up. So ನೀವು JRF, in case JRF ಅನ್ನೋದು ಒಂದು ತಪ್ಪೋದ್ರೆ, don't leave assistant professor and PhD program ಎನ್ರೋಲ್ಮೆಂಟ್ಗೆ eligible ಆಗ್ತೀರಾ. But don't go for category 3, lower ಪರ್ಸೆಂಟೇಜಲ್ಲಿ ನೀವು ಪಾಸ್ ಆಗಬೇಡಿ ಅಂತ ನಾನು ಹೇಳ್ತೀನಿ. ಯಾವತ್ತೂ ಅಷ್ಟೇ ನೋಡಿ, ಲೋವರ್ ಪರ್ಸೆಂಟೇಜ್ನ ಅಲ್ಲಿ ಕಟ್ ಆಫ್ ಏನು ಕೊಟ್ಟಿದ್ದಾರೆ ಹೇಳಿ? 190 ಕೊಟ್ಟಿದ್ದಾರೆ. So 190, 10 marks, another 5 question ನೀವು ಆನ್ಸರ್ ಮಾಡಿದ್ರೆ you are getting into assistant professor. So focus on the things guys. So ನೀವು, ನಾನು ಅದಕ್ಕೆ ಹೇಳಿದ್ದು focus on JRF. Focus JRF ಅಲ್ಲಿ ಇದ್ದರೆ you will get it. So apart from this, we have 19 subscriber to our channel. So last time I think 13 subscribers ಅಲ್ಲಿ ನಿಂತಿದ್ರು. 14th subscriber, 15th subscriber and 16th, 17th and 18th subscriber. Welcome to my Commerce Divine YouTube channel. I'm glad that you are here. So I wait for more and more beautiful content from me. So ನಿಮ್ಮೆಲ್ಲರಿಗೂ ಸ್ವಾಗತ ನನ್ನ Commerce Divine YouTube ಚಾನಲ್ಗೆ. So thank you so much. So ನಿಮಗೆ ಯಾವುದೇ ರೀತಿಯಾದಂಥ ಟಾಪಿಕ್ ಬಗ್ಗೆ ರಿಗಾರ್ಡಿಂಗ್ ವಿಡಿಯೋಸ್ ಮಾಡಬೇಕು ಅಂದರೆ ಪ್ಲೀಸ್ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸೊ ನಿಮ್ಮ ಕಮೆಂಟ್ ಓದೋದಕ್ಕೆ ನಾನು ಕಾಯ್ತಾ ಇರ್ತೀನಿ. So thank you so much, thank you so much for all 19 subscribers. ತುಂಬ ಖುಷಿ ಆಗುತ್ತೆ ನೋಡಿದ್ರೆ. So thank you so much. Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಸಪೋರ್ಟ್ ಮಾಡಿ. Thank you so much guys. Have a great day.